ಲೋಕಸಭಾ ಚುನಾವಣೆ ಸನಿಹದಲ್ಲೇ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಈಗ ಜಾಸ್ತಿ ಅಸಮಾಧಾನಗಳು ವ್ಯಕ್ತವಾಗ್ತಾ ಇದೆ. ನೋಡಿ, ಡೇ ಒನ್ನಿಂದ ಯಾವಾಗ KN rajanna ಅವರಿಗೆ ಹಾಸನದ ಉಸ್ತುವಾರಿಯನ್ನು ಕೊಟ್ಟರು, ಅಂದರೆ ಅಲ್ಲಿ ಪಕ್ಷದ ಉಸ್ತುವಾರಿಯನ್ನು ಕೂಡ ಕೊಟ್ಟಿದ್ದಾರೆ ಅವರಿಗೆ ಲೋಕಸಭಾ ಚುನಾವಣೆಯದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವರು ಅಸಮಾಧಾನವನ್ನು ಎದುರಿಸ್ತಾನೆ ಇದ್ದಾರೆ. ಜಿಲ್ಲೆಗೆ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ಹೊಳೆನರಸೀಪುರ, ಸಕಲೇಶಪುರ ತಾಲೂಕು ಘಟಕದ ಕೈ ಮುಖಂಡರು ಬೇಸರ ಹೊರಹಾಕಿದ್ದಾರೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಯನ್ನ ಬದಲು ಮಾಡಿ ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಏನ್ ನಿಮ್ಮ ಕೊಡುಗೆ ಇದೆ ಹೇಳಿ ಮೊದಲು ರಾಜಣ್ಣ ಅವರೇ, ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಹಾಸನಕ್ಕೆ ನಿಮ್ಮ ಕೊಡುಗೆ ಏನು? ಹಾಸನಕ್ಕೆ ಬೇಡ ಬಿಡಿ, ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಕೊಡುಗೆ ಏನು ಅಂತ ಕೇಳಿದ್ದಾರೆ. ಕಾರ್ಯಕರ್ತರನ್ನ ಸರಿಯಾಗಿ ನಡೆಸ್ಕೊಂಡಿಲ್ಲ ಅಂದ್ರೆ ನಿಮ್ಮ ಮನಸ್ಸೋ ಇಚ್ಛೆ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದೀರಿ. ಮೊನ್ನೆ ಹಂಗೆ ಆಯಿತು, ಶಿವರಾಮ್ ಅವ್ರಿಗೆ, ಮಾಜಿ ಸಚಿವ ಶಿವರಾಮ್ ಅವ್ರ ವಿಚಾರವಾಗಿ ಬಹಳ ಹಗುರವಾಗಿ ಮಾತನಾಡಿದ್ರಂತೆ ರಾಜಣ್ಣ ಅವರು ಏಕವಚನದಲ್ಲಿ. ಅವರ ಬೆಂಬಲಿಗರು ಕೂಡ ಅಸಮಾಧಾನವನ್ನು ಹೊರಹಾಕಿದ್ರು. ಈ ರೀತಿಯಾದರೆ ಕಾಂಗ್ರೆಸ್ ನೆಲ ಕಚ್ಚಿ ಹೋಗ್ಬಿಡುತ್ತೆ ಅಂತ. KN rajanna ಅವರ ಕೊಡುಗೆ ಏನು? ಅವರು ಜಿಲ್ಲೆಗೆ ಎಷ್ಟು ಬಾರಿ ಭೇಟಿ ಕೊಟ್ಟಿದ್ದಾರೆ? ಪಕ್ಷ ಸಂಘಟನೆ ಮಾಡಿದ್ದಾರಾ ಇಲ್ಲಿ? ಅವ್ರಿಗೆ ಇತಿಹಾಸ ಗೊತ್ತಿದೆಯಾ? ಹಾಸನದ ಕಾಂಗ್ರೆಸ್ ಇತಿಹಾಸ? ಇದೆಲ್ಲ ಪ್ರಶ್ನೆಗಳನ್ನ ಮುಂದಿಟ್ಟಿದ್ರು. ಹಾಗೇನೆ ಅವರ ಬದಲಾವಣೆ ಮಾಡಬೇಕು ನೀವು ಕೂಡಲೇ. ಹೈಕಮಾಂಡ್ಗೆ ದೂರು ಕೊಡಲಿಕ್ಕೆ ಈಗ ಕಾರ್ಯಕರ್ತರು ನಿರ್ಧಾರವನ್ನು ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಗಮನಿಸ್ತಾನೆ ಇದ್ದೀವಿ ಡೇ ಒನ್ನಿಂದ ರಾಜಣ್ಣ ವಿರುದ್ಧ ಸ್ವಪಕ್ಷದಲ್ಲಿ ಅಸಮಾಧಾನಗಳು. ಅಂದ್ರೆ ಇಷ್ಟು ಅಸಮಾಧಾನ ಭುಗಿಲೇಳಲಿಕ್ಕೆ ಕಾರಣ ಆದರೂ ಏನು? ಅಂದ್ರೆ ಈಗ ಅಲ್ಲಿ ಕಾರ್ಯಕರ್ತರು ಬದಲಾವಣೆ ಮಾಡದೇ ಇದ್ರೆ ಕಾಂಗ್ರೆಸ್ಗೆ ಬಿಸಿ ಮುಟ್ಟಿಸ್ಬೋದಾ ಅಂತ ಲೋಕಸಭಾ ಚುನಾವಣೆಯಲ್ಲಿ?
ಪ್ರಭು, ಗಣರಾಜ್ಯೋತ್ಸವದ ದಿನ ಹಾಲಿ ಉಸ್ತುವಾರಿ ಸಚಿವರು KN rajanna ಏನಿದ್ದಾರೆ, ಅವರು ಮಾಜಿ ಸಚಿವ ಬಿ ಶಿವರಾಮ್ ಅವರ ವಿರುದ್ಧ ಒಂದು ಅಂದ್ರೆ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಶಿವರಾಮ್ ಅವರಿಗೆ ನಾನೇನ್ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ಹಾಗಾಗಿ ನಾನು ಯಾರಿಗೂ ಕೂಡ ಕೇರ್ ಮಾಡೋದಿಲ್ಲ ಅನ್ನುವ ಮುಖಾಂತರ ಏಕವಚನದಲ್ಲಿ ವಾಗ್ದಾಳಿ ಮಾಡಿರ್ತಾರೆ. ನಂತರದಲ್ಲಿ ಅರಸೀಕೆರೆ ಘಟಕದವರು ಒಂದ್ ಕಡೆ ಸುದ್ದಿಗೋಷ್ಠಿ ಮಾಡಿ KN ರಾಜಣ್ಣರವರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ನಂತರ ಮತ್ತೆ ಈಗ ಸಕಲೇಶ್ಪುರ ಮತ್ತೆ ಆ ಹೊಳೆನರಸೀಪುರ ತಾಲೂಕಿಗೆ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಕೂಡ ಸುದ್ದಿಗೋಷ್ಠಿಯನ್ನು ಮಾಡಿರುವಂತದ್ದು. ಈ ಜಿಲ್ಲೆಗೆ ನಿಮ್ಮ ಕೊಡುಗೆ ಏನು, ಯಾಕೆ ಹಿರಿಯ ಮಾಜಿ ಸಚಿವರು ನಾಲ್ಕು ಬಾರಿ ಶಾಸಕರಾಗಿದ್ದಂತವ್ರು ಇಂಥವರ ಮೇಲೆ ಏಕವಚನದಲ್ಲಿ ವಾಗ್ದಾಳಿ ಮಾಡಿದ್ರೆ ಮುಂಬರುವ ಲೋಕಸಭಾ ಚುನಾವಣೆಗೆ ತಯಾರಿಯನ್ನ ಹೇಗೆ ಮಾಡ್ಕೊಳ್ಳೋದು? ನಮ್ಮ ಪಕ್ಷದಲ್ಲೇ ಒಗ್ಗಟ್ಟಿಲ್ಲ ಅಂತಂದ್ರೆ, ಅದರಲ್ಲೂ ಜಿಲ್ಲಾ ಉಸ್ತುವಾರಿ ಸಚಿವರು ಈ ರೀತಿ ಮಾತನಾಡ್ತಾ ಇದ್ದಾರೆ ಅಂದ್ರೆ ಒಗ್ಗಟ್ಟಿನ ಮಂತ್ರ ಎಲ್ಲಿ ಬರುತ್ತೆ? ಹಾಗಾಗಿ ಕಾರ್ಯಕರ್ತರನ್ನ ನಡೆಸ್ಕೊಳ್ಳುವಂತಹ ರೀತಿನ ಇದು. ಜಿಲ್ಲೆಗೆ ಬಂದು ಸುಮಾರು ಎಂಟು ತಿಂಗಳಾಗಿದೆ, ನಿಮ್ಮ ಕೊಡುಗೆ ಆದ್ರೂ ಏನು? ಹಾಗಾದ್ರೆ ಹಾಸನ ಜಿಲ್ಲೆಗೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಯಾವೆಲ್ಲ ರೀತಿಯಾಗಿ ನೋಡಿಕೊಂಡಿದ್ದೀರಿ ಅನ್ನುವ ಪ್ರಶ್ನೆಯನ್ನು ಕೂಡ ಮಾಡಿರುವಂತದ್ದು. ಒಬ್ಬ ಮಾಜಿ ಮಂತ್ರಿಯವರಿಗೆ ಈ ರೀತಿ ಮಾತನಾಡ್ತಾರೆ ಅಂತ ಅಂದ್ರೆ ಇನ್ನು ಕಾಂಗ್ರೆಸ್ ಕಾರ್ಯಕರ್ತರು ಅವ್ರ ಹತ್ರ ಹೋಗ್ಲಿಕ್ಕಾಗುತ್ತಾ? ನಾವೇನೋ ಅವರ ಬಳಿ ಹೋಗಿ ಹಾಲು ಸಾರಿ ಹಾರ ಮತ್ತೆ ಆ ತುರಾಯಿ ಹಾಕ್ಸ್ಕೊಳ್ಳೋದಕ್ಕೆ ನಾವು ಹೋಗೋದಿಲ್ಲ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಮಾಜಿ ಸಚಿವ ಬಿ ಶಿವರಾಮ್ ಅವರ ವಿರುದ್ಧ ಏಕವಚನದಲ್ಲಿ ವಾಗ್ದಾಳಿ ಮಾಡಿದ್ದು ಸರಿನಾ ಅನ್ನುವ ಪ್ರಶ್ನೆಯನ್ನು ಮಾಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೈಕಮಾಂಡ್ಗೆ ಕೂಡ ದೂರು ಸಲ್ಲಿಸ್ತೀವಿ, ಮುಂಬರುವ ದಿನಗಳಲ್ಲಿ ಉಸ್ತುವಾರಿ ಸಚಿವರನ್ನ ಬದಲಾವಣೆ ಮಾಡಿ ಅನ್ನುವ ಪಟ್ಟನ್ನು ಹಿಡಿತೀವಿ ಅನ್ನುವ ಮಾತನ್ನು ಕೂಡ ಹೇಳಿರುವಂತದ್ದು. ಇವೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಮತ್ತೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿಯ ಗೊಂದಲದ ವಾತಾವರಣ ಸೃಷ್ಟಿಯಾದ್ರೆ ಎಲ್ಲೋ ಒಂದ್ ಕಡೆ ಅದು ಮೈತ್ರಿ ಅಭ್ಯರ್ಥಿಗೆ ಒಂದ್ ರೀತಿ ವರವಾಗಬಹುದು. ಹಾಗಾಗಿ ಇಂತಹ ಹೇಳಿಕೆಗಳು ಸರಿಯಲ್ಲ ಅನ್ನುವ ಆರೋಪವನ್ನು ಕೂಡ ಈಗಾಗಲೇ ಕಾಂಗ್ರೆಸ್ಸಿಗರು ಮಾಡ್ತಾ ಇರುವಂತದ್ದು. ಒಟ್ಟಾರೆ ಆ ಜಿಲ್ಲೆಯ ಮೂರ್ನಾಲ್ಕು ತಾಲೂಕುಗಳಿಂದ ಕಾಂಗ್ರೆಸ್ನ ಯಾರ್ಯಾರು ಪ್ರಮುಖ ಲೀಡರ್ಗಳಿರ್ತಾರೆ, ಬಿ ಶಿವರಾಮ್ ಅವರ ಅಭಿಮಾನಿಗಳಾಗಿರ್ಬೋದು, ಇಲ್ಲ ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾಗಿರ್ಬೋದು, ಎಲ್ಲರೂ ಕೂಡ ಬಂದು ಸುದ್ದಿಗೋಷ್ಠಿ ಮಾಡುವ ಮುಖಾಂತರ KN Rajanna ವಿರುದ್ಧ ಸಾಕಷ್ಟು ಒಂದು ಕಡೆ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು.
Okay
ಪ್ರಭು.
Thank you Prakash ಮಾಹಿತಿಗಾಗಿ.
ಕರೀಲಿ ಬರ್ತೀವಿ ನಾವು. ನಮ್ಗೆ ಹೇಳಿಲ್ಲ ಮಾಡಿಲ್ಲ ಅಂದ್ರೆ ಏನ್ ನನ್ನ ಮನೆ ಮಗಳ ಮದುವೆ ಮಾಡ್ತೀನ ಇವ್ರನ್ನೆಲ್ಲ.
ವರ್ಸಸ್ ನಾನು ಮಾತಾಡಕ್ ಬಂದಿಲ್ಲ. ಇದು ಕಾಂಗ್ರೆಸ್ ಶಿವರಾಮ್ಗೊಂದ್ರು ಇಡೀ ಕಾಂಗ್ರೆಸ್ ಅವಮಾನ, ಎಲ್ಲರಿಗೂ ಅವಮಾನ. ನಾನು ಶಿವರಾಮನಾಗ್ಲಿ ಶಿವರಾಮ್ ಅವರಾಗ್ಲಿ ಇನ್ನೊಬ್ರನ್ನಾಗ್ಲಿ ಅವ್ರು ಡಿಫೆಂಡ್ ಮಾಡಕ್ ಬಂದಿಲ್ಲ. ಶಿವರಾಮ್ ಅವ್ರನ್ನ ಕೇವಲ ಮಾತಾಡಿದ್ರು ಕೂಡ ಕಾಂಗ್ರೆಸ್ ಆದಂತ ಅವಮಾನನೇ. ನಲವತ್ತು ವರ್ಷದಿಂದ ಕಾಂಗ್ರೆಸ್ ಕಟ್ಟಿರೋಂಥ ವ್ಯಕ್ತಿ ಯಾರೇ ಆಗಿರ್ಲಿ, ಕಾಂಗ್ರೆಸ್ ಮುಖಂಡರುಗಳಾದ ಸಭೆ ಮಾಡಲ್ಲ ಅಂದ್ರೆ ಯಾರನ್ನ ಕರೆದಿರೋದು? ಶಿವರಾಮ್ ಒಬ್ರನ್ನ ಟಾರ್ಗೆಟಾ? ಕಾಂಗ್ರೆಸ್ ಅವ್ರಿಗೆ ಮಾಡಲ್ವಾ? ಇಂತ ಶಿವರೇಗೌಡರು ಒಂದ್ಸತಿ ಹೇಳಿದಾರೆ ಮೀಟಿಂಗ್ ಅಲ್ಲಿ, ಏ ಮಂತ್ರಿಗಳು ಏನ್ರಿ ಬರ್ತಾರೆ, ಕಾರಲ್ಲಿ ಬರ್ತಾರೆ, ಸೀದಾ ಹೋಗ್ತಾ ಇರ್ತಾರೆ ಹೇಳಿದಾರೆ. ಅವ್ನು ಸಭೆ ಮಾಡಲ್ಲ, ಮಾಡ ಏನು ಮಾಡಲ್ಲ ಅಂತ ಶಿವಲಿಂಗೌಡರು ಕೂಡ ಹೇಳಿದ್ದಾರೆ. ಹೌದು ಹೌದು, ನಿಜವಾದ ಕರೆಕ್ಟ್, ಅವ್ರು ಅಪ್ರಿಷಿಯೇಟ್ ಮಾಡ್ಬೇಕು. ಹೌದು, ಇವ್ರು ಮಾಡ್ತಾರೆ.